ಹೇಳಿ ಸರ್.
ಶಿವಮೊಗ್ಗದ ಕೋಟೆ ರಸ್ತೆಯಲ್ಲಿರುವಂತಹ doctor B R Ambedkar matric ನಂತರದ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಅಂತಿಮ ವರ್ಷದ ಬಿ ಎಸ್ ಸಿ ಓದ್ತಾ ಇರುವಂತಹ ಕುಮಾರಿ ವರ್ಷಿತಾ ಎನ್ನುವಂತಹ ವಿದ್ಯಾರ್ಥಿನಿ ಈ ದಿನ ಬೆಳಗ್ಗೆ ಹ್ಯಾಂಗಿಂಗ್ಗೆ ಟ್ರೈ ಮಾಡಿದ್ದಾಳೆ. ಕಾರಣ ಏನು ಅಂತ ನಮಗೂ ಕೂಡ ತಿಳಿದು ಬಂದಿಲ್ಲ. ನಿನ್ನೆನೂ ಕೂಡ ನಾನು ಹಾಸ್ಟೆಲಿಗೆ ವಿಸಿಟ್ ಮಾಡಿದ್ದೆ. ಹಾಸ್ಟೆಲ್ನ ಕೆಲವೊಂದು ಬೇಸಿಕ್ ವರ್ಕ್ಸ್ ಬಗ್ಗೆ ಮತ್ತು ರಿಪೇರಿ ವರ್ಕ್ಸ್ ಬಗ್ಗೆ ವಾರ್ಡನ್ ಜೊತೆಗೆ ಚರ್ಚೆ ಮಾಡಿ ಮಹಾನಗರ ಪಾಲಿಕೆಗೆ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಚರ್ಚೆ ಮಾಡಿ ನಿನ್ನೆ ಸಂಜೆನೂ ಕೂಡ ಚರ್ಚೆ ಮಾಡಿ ಇಲ್ಲಿಂದ ಹೋಗಿದ್ದೆ. ವಾರ್ಡನು ಕೂಡ ಆ, ನಿನ್ನೆ ಸಂಜೆನೂ ಕೂಡ ಸಂಬಂಧಪಟ್ಟಂಥ ವಿದ್ಯಾರ್ಥಿನಿ ಜೊತೆಗೆ ಮಾತಾಡಿದ್ದಾರೆ. ಆ, ಇವತ್ತು ಬೆಳಿಗ್ಗೆ ನಾರ್ಮಲ್ ಆಗಿ ಎಲ್ಲ ವಿದ್ಯಾರ್ಥಿಗಳ ಥರನೇ ಆ ವಿದ್ಯಾರ್ಥಿನೂ ಸಹ ಫ್ರೆಶ್ ಅಪ್ ಆಗಿ ಟಿಫನಿಗೆ ಬಂದಿದ್ದಾಳೆ, ಟಿಫನ್ ತೊಗೊಂಡು ಹೋಗಿದ್ದಾಳೆ. ಆ, ಟಿಫನ್ ತೊಗೊಂಡೋಗಿ ಎಲ್ಲ ವಿದ್ಯಾರ್ಥಿಗಳು ಕಾಲೇಜಿಗೆ ಹೋದ್ಮೇಲೆ ಯಾರೂ ಇಲ್ಲದೇ ಇರುವಂಥ ಸಮಯವನ್ನು ನೋಡಿಕೊಂಡು ಮೇಲ್ಗಡೆ ಟೆರೆಸ್ಸಿಗೆ ಹೋಗಿ ಹ್ಯಾಂಗಿಂಗ್ಗೆ ಟ್ರೈ ಮಾಡಿದ್ದಾರೆ. ಕಾರಣ ಏನು ಅಂತ ಇನ್ನೂ ಸಹ ನಮಗೆ ತಿಳಿದು ಬಂದಿಲ್ಲ. ಆ, ಮಾಹಿತಿ ಸಿಗ್ತಿದ್ದಂಗೆ, ವಾರ್ಡನ್ ತಿಳಿಸ್ತಿದ್ದಂಗೆ ವಿತಿನ್ ಫೈವ್ ಮಿನಿಟ್ಸ್ ನಾನು ಇಲ್ಲಿಗೆ ಹಾಜರಾಗಿದ್ದೇನೆ. ಸಂಬಂಧಪಟ್ಟಂತಹ ಮೇಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಇಲಾಖೆಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ.
ಪೋಷಕರೇನಾದ್ರು ಬಂದಿದ್ದಾರೆ?
ಹ?
ಪೋಷಕರು
ಪೋಷಕರು ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆ, ಯಾವುದೇ ರೀಸನ್ಸನ್ನು ಹೇಳ್ತಾ ಇಲ್ಲ. ಅವರ ಸ್ನೇಹಿತರ ಜೊತೆಗೂ ಕೂಡ ನಾನು ಮಾತಾಡಿದೆ, ಅವರ ರೂಮ್ಮೇಟ್ಸ್ಗಳ ಜೊತೆಗೆ ಆ, ಕೂಡ ಮಾತಾಡಿದೆ. ಅವ್ರಿಗೂ ಕೂಡ ಯಾವುದೇ ರೀತಿ ಮಾಹಿತಿ ಇಲ್ಲ. ಆ, ಬೆಳಗ್ಗೆ ಸ್ವಲ್ಪ ಹೊಟ್ಟೆ ನೋವ್ತಾ ಇದೆ, ನಾನು ಅದಕ್ಕೆ ಕಾಲೇಜಿಗೆ ಬರೋಲ್ಲ, ನೀವು ಹೋಗಿ ಬನ್ನಿ ಅಂತ ಅಷ್ಟೇ ಹೇಳಿದ್ದಾರೆ ಸ್ನೇಹಿತರ ಜೊತೆಗೆ. ಬಟ್ ಏನು ಅಂತ ರೀಸನ್ ತಿಳಿದು ಬಂದಿಲ್ಲ. ಆ, ತನಿಖೆಯಿಂದನೇ ಮುಂದಿನ ಮಾಹಿತಿ ತಿಳಿದು ಬರಬೇಕು.
ಎಲ್ಲಿ ಯಾವ ಊರು?
ಭದ್ರಾವತಿ ತಾಲೂಕು ದೊಡ್ಡೇರಿ ಆ, ಪ ಬಂಗೂರು ಗಂಗೂರು ಕ್ಯಾಂಪ್ ವಿದ್ಯಾರ್ಥಿನಿ ಅಂತ ಹೇಳಿ ಮಾಹಿತಿಯಿಂದ ತಿಳಿದು ಬಂದಿದೆ.
ಗ್ರಾಮ ಪಂಚಾಯತ್. ಎಷ್ಟು ವರ್ಷ ಇನ್ಮೇಟ್ ಆಗಿದೆ?
ಮೂರು ವರ್ಷದಿಂದನೇ ಇದೇ ಹಾಸ್ಟೆಲ್ಗೆ ಓದ್ತಾ ಇದ್ದು. ಈ ವರ್ಷ final year D V S ಕಲಾ ಮತ್ತು ವಿಜ್ಞಾನ ಕಾಲೇಜಿನಲ್ಲಿ final year B S C ಓದ್ತಾ ಇದ್ದೆ.
ಏನಾದ್ರು ಡೆತ್ ನೋಟ್ ಬರೆದಿರೋದು ಅಥವಾ
ಏನೂ ಬರ್ದಿಲ್ಲ, ಯಾವುದೇ ಡೆತ್ ನೋಟ್ ಆಗಿರಲಿ, ಯಾವುದೇ ಮಾಹಿತಿಯೂ ಕೂಡ ಆಗಿಲ್ಲ. ಅವರ ಸ್ನೇಹಿತರ ಜೊತೆಗೂ ಕೂಡ ನಾನು ಡಿಸ್ಕಸ್ ಮಾಡಿದೆ, ಯಾವುದೇ ರೀತಿಯ ಡಿಸ್ಕಷನ್ ಕೂಡ ಸ್ನೇಹಿತರ ಜೊತೆಗೂ ಮಾತಾಡಿಲ್ಲ. ಅಷ್ಟೇ ನಮಗೆ ಕಂಡು ಬಂದಿರೋದು ಅಷ್ಟೇ. ಸುರೇಶ್ ಅಂತೇಳಿ, ನಾನು ಶಿವಮೊಗ್ಗ ತಾಲೂಕು ಸೋಷಿಯಲ್ ವೆಲ್ಫೇರ್ ಆಫೀಸರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ.
Thank you.
ಇವರು ನಮ್ಮ ಇ ಒ ಪರವಾಗಿ, ಇ ಒ ಅವರು ಇವತ್ತು ಮೀಟಿಂಗಲ್ಲಿದ್ದಾರೆ. ಎಲ್ಲ ಮೇಲಾಧಿಕಾರಿಗಳು, ಆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆ, ಬೆಂಗಳೂರಿನಲ್ಲಿ ಸಭೆ ನಡೀತಾ ಇದೆ, ಆ ಸಭೆಯಲ್ಲಿ ಅಟೆಂಡ್ ಮಾಡಿದ್ದಾರೆ. ಹಾಗಾಗಿ ಇ ಒ ಪರವಾಗಿ ನಮ್ಮ ಸಹಾಯಕ ನಿರ್ದೇಶಕರಂತ ಲೋಹಿತ್ ಅವರು ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಪೊಲೀಸ್ ಇಲಾಖೆಯವರು ಕೂಡ ಮೇಲ್ಗಡೆ ಮಹಜರ್ ಮಾಡ್ತಾ ಇದ್ದಾರೆ.
Thank you.
ಕೊಂಡಿದ್ರಿ ನಿಮ್ಮ ಮಗ್ಳಿ?
ನಾವು ರೈತರ ಕೆಲಸ ನಮಗೆ.
ಹಾಂ
ಒಂದು ಒಂದು ಹುಡುಗಿ, ಒಂದು ಹುಡುಗ.
ಹಾಂ ಇವ್ರ ಮಗ, ದೊಡ್ಡ ಮಗ್ಳಿ ಹೆಸರೇನು?
ವನೀಷಾ.
ಮನೀಷಾ.
ಹ್ಞೂ,
ಏನು ಓದ್ತಾ ಇದ್ಲು ಅವಳು?
ಬಿ ಎಸ್ ಸಿ ಓದ್ತಿದ್ದಲ್ಲ, ಡಿ ವಿ ಎಸ್ ಅಲ್ಲಿ.
ಹಾಂ ಹಾಂ ಮೂರು ವರ್ಷದಿಂದ ಹಾಸ್ಟೆಲಲ್ಲೇ ಇದ್ಲು?
ಹಾಂ, ಇಲ್ಲ, ಅವ್ ಮನೆಗೆ ಅವಾಗವಾಗ ಬರೋಳು ಹೋಗೋಳು, ಆ ಥರ ಮಾಡ್ತಿದ್ಲು. ವಾರಕ್ಕೆ ಒಂದ್ಸರಿ ಬಂದು ಬಂದು ಹೋಗ್ತಿದ್ಲು.
ಹಾಂ ಹಾಂ ನಿಮಗೆ ಲಾಸ್ಟ್ ಕಾಲ್ ಕಾಲ್ ಮಾಡಿದ್ದು ಯಾವಾಗ ಅವರು?
ರಾತ್ರಿ.
ಹಾಂ, ಏನು ಮಾತಾಡಿದ್ರಿ ಮಗಳ ಜೊತೆಗೆ?
ನಾನು ನೀನು ತುಂಬ ವೀಕ್ ಇದೀಯಮ್ಮ, ನಿನಗೇನಾದರೂ ಕಾಳುಗುಳಿ ತಗೊಬಂದ್ರೆ ತಿನ್ನು ಅಂತ ಹೇಳಿದೆ. ಅಮ್ಮ ನೀನು ಬಂದರೆ ದುಡ್ಡಿಲ್ಲ ಅಂತ ಅಂದ್ಲು. ಇಲ್ಲ ಕಣೆ, ನಿನ್ನೆ ಇನ್ನು ಭದ್ರಾವತಿಗೆ ಹೋಗಿ ದುಡ್ಡೆಲ್ಲ ಬಿಡಿಸ್ಕೊ ಬಂದೆ ನಾನು, ನಿನಗೆ ಕೊಡಿಸ್ತೀನಿ ಬಾ ಅಂತ ಕರೆದೆ. ಅದಕ್ಕೆ ಸರಿ ಅಮ್ಮ ಬೆಳಿಗ್ಗೆ ಬರ್ತೀನಿ ಅಂದ್ಲು ಅವಳು.
ಹಾಂ
ಅಷ್ಟರೊಳಗಡೆನೆ ಅವಳಿಗೆ ಏನಾಗಿತ್ತಂತಾನೆ ಗೊತ್ತಿಲ್ಲ ನನಗೆ.
ಹಾಂ ಹಾಂ ಬೆಳಗ್ಗೆ ನಿಮ್ಗೆ ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ಹಾಸ್ಟೆಲಿಂದ?
ಅವಳು ಬೆಳಿಗ್ಗೆ ನಾವೇ ಮಾಡ್ತಿದ್ವಿ ಅವಳಿಗೆ.
ಅಲ್ಲ, ಹಾಸ್ಟೆಲಿಂದ ಬೆಳಿಗ್ಗೆ ಏನಂತ ಕಾಲ್ ಮಾಡಿ?
ಹಾಂ
ಬೆಳಿಗ್ಗೆ ಮಾಡಿಲ್ಲ ಅವಳು, ರಾತ್ರಿ ನಿನ್ನೆ ಸಂಜೆ ಏಳುವರೆ ಟೈಮ್ ಆಗಿತ್ತು ಅವಾಗ ಮಾಡಿದ್ಲು.
ಹಾಂ
ಒಂದು ಹತ್ತು ಮುಕ್ಕಾಲು ಅವರು ನಮಗೆ ಇವ್ರು ಮಾಸ್ಟರ್ ಫೋನ್ ಮಾಡಿ
ಹಾಂ ಹಾಂ ಏನಂತ ಹೇಳಿದ್ರು ಹಾಸ್ಟೆಲಿಂದ ಫೋನ್ ಮಾಡಿ ಹೇಳಿದ್ರು ನಿಮಗೆ?
ನಾನು ಹೇಳಿದೆ ಅವಳಿಗೆ, ತುಂಬ ವೀಕ್ ಇದೆಯಾ ಬಾರಮ್ಮ ನೀನು ಕೊಡಿಸ್ತೀನಿ ನಾಳೆ ಅಂತ.
ಹಾಂ,
ನಾನು ಯಾವಾಗಲೂ ಹಾಸ್ಟೆಲಲ್ಲಿ ಬಿಡಕ್ಕೆ ನನಗೆ ಇಷ್ಟನೇ ಇರ್ತಿರ್ಲಿಲ್ಲ. ನೀನು ಮನೆಗೆ ಬಾ ಮನೆಗೆ ಬಾ ಅಂತ ಕರೀತಾ ಇದ್ದೆ ನಾನು.
ಚೆನ್ನಾಗಿ ಓದ್ತಾ ಇದ್ಲು?
ಚೆನ್ನಾಗಿ ಓದ್ತಿದ್ಲು ಸರ್. ಆದರೆ ಈಗ ಸರಿ ಸ್ವಲ್ಪ
ಓದ್ತಿದ್ಲು, ಆದರೆ ಏನು ಪ್ರಾಬ್ಲಮ್ ಅಂತ ಗೊತ್ತಾಗ್ತಿಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಡೆಯೋಣ, ಮಾತಾಡಿ.
ಅವರು ಅವಳಿಗೆ ಅವಳಿಗೆ ಓದ್ಬಾರ್ದನ್ನೋ ಮನ್ಸೇನಿಲ್ಲ, ಅವಳಿಗೆ ಓದ್ಬೇಕನ್ನೋ ಮನ್ಸೇ ಅವಳಿಗೆ. ನಾನು ಏನು ಹೇಳಿ ಸರ್ ಇನ್ನು ಮುಂದೆ?
ಬೆಳಿಗ್ಗೆ ನಿಮ್ಗೆ ವಿಷಯ ಏನಂತ ಕಾಲ್ ಮಾಡಿ ತಿಳಿಸಿದ್ರಮ್ಮ?
ಇವರು ಮಾತ್ರೆ ಕುಡಿದಿದ್ದಾರೆ ಅವರು ಅಂತ ಅಂದರು.
ಹಾಂ
ಅದಕ್ಕೆ ನಾನು ಬಂದೆ. ನಾನು ಭಾರಿ ಸೀರಿಯಸ್ ಐತೆ ಅಂತ ಬಂದು ಹೇಳಿದ್ದಷ್ಟೆ.
ಭಾಳ ಸೀರಿಯಸ್ ಐತೆ ಬರ್ರಿ ಅಂತ ಹೇಳಿದ್ರು.
ಹಾಂ, ಇಲ್ಲಿ ಬಂದಾಗ ಮಗಳು ಡೆತ್ ಆಗಿರೋದು ಗೊತ್ತಾಗಿದೆ. ನಿಮ್ಮ ಹೆಸರಮ್ಮ?
ನಮ್ಮ ಹೆಸರು ಕವಿತಾ.